TEJ PRABHU NEWSಗೆ ಸ್ವಾಗತ. ಎಲ್ಲರ ಒಗ್ಗಟ್ಟಿನಿಂದ ಯಶಸ್ವಿಯಾದ ಗ್ರಾಮ ಸ್ವರಾಜ್ ನೂತನ ಕಟ್ಟಡ, ಸಚಿವ ಸತೀಶ್ ಜಾರಕಿಹೊಳಿ. ಠಾಣಾ ಹತ್ತರಗಿ ಗ್ರಾಮ ಪಂಚಾಯಿತಿಯ ನೂತನವಾಗಿ ನಿರ್ಮಿಸಲಾದ ಸ್ವರಾಜ್ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನಾ ಸಮಾರಂಭವು ಇಪ್ಪತ್ತಾರು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭ ದಿನದಂದು ಉದ್ಘಾಟನೆಗೊಂಡಿದ್ದು, ನನ್ನ ಯಮಕನಮರಡಿ ಮಕ್ಷ ಮತಕ್ಷೇತ್ರದ ಸ್ಫೂರ್ತಿ ತಂದುಕೊಟ್ಟಂತಾಗಿದೆ. ಬಹುದಿನಗಳ ಹತ್ತರಗಿ ಗ್ರಾಮಸ್ಥರ ಪಂಚಾಯಿತಿ ಕಟ್ಟಡದ ಕನಸು ಇಂದು ನನಸಾಗಿದೆ ಎಂದು ಲೋಕೋಪಯೋಗಿ ಸಚಿವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸತೀಶಣ್ಣ ಜಾರಕಿಹೊಳಿ ಅವರು ದಿನಾಂಕ ಇಪ್ಪತ್ತಾರು ರಂದು ಸಂಜೆ ನಾಲ್ಕು ಗಂಟೆಗೆ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಿ ಅವರು ಆತ್ಮೀಯವಾಗಿ ಮಾತನಾಡುತ್ತಾ, ಹತ್ತರಗಿ ಗ್ರಾಮವು ಯಾವ ಹಾಗೂ ಯಮಕನಮರಡಿ, ದಾದಬಾನಟ್ಟಿ ಗ್ರಾಮಗಳು ನಮ್ಮ ಪ್ರತಿ ಚುನಾವಣೆಯಲ್ಲಿಯೂ ಬಹಳಷ್ಟು ಸಹಕಾರ ಕೊಡುತ್ತಾ ಬಂದಿರುವುದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಹತ್ತರಗಿ ಕಾರ್ಯಮಠದ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಯಮಕನಮರಡಿ ಹತ್ತರಗಿ ಹರಿಮಂದಿರದ ಪೂಜ್ಯರಾದ ಡಾಕ್ಟರ್ ಆನಂದ್ ಮಹಾರಾಜ್ ಗೋಸಾವಿಯವರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸದರಿ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಮೀರ್ ಬೇಪಾರಿ ವಹಿಸಿದ್ದರು. ಪ್ರಾರಂಭದಲ್ಲಿ ಸ್ವಾಗತ ಪ್ರಾಸ್ತಾವಿಕವಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆನಂದ್ ಹೊಳನ್ನವರ್ ಮಾತನಾಡಿದರು. ಈ ನೂತನ ಕಟ್ಟಡ ನಿರ್ಮಾಣಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಸ್ಥರು ಸಹಕಾರ ನೀಡುತ್ತಾರೆ. ಅಲ್ಲದೆ ಕಟ್ಟಡ ನಿರ್ಮಾಣ ಸಲುವಾಗಿ ಸಚಿವರು ಆಪ್ತ ಸಹಾಯಕರಾದ ರವೀಂದ್ರಣ್ಣ ಜಿಂಡ್ರಾಳಿ, ದಸ್ತಗೀರ್ ಬಸಾಪುರೆ ಅವರುಗಳ ಶ್ರಮದಿಂದ ಸುಸಜ್ಜಿತ ಕಟ್ಟಡ ನೂತನ ಮತ್ತು ಹರ್ಷ ತಂದುಕೊಟ್ಟಂತಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಸದಸ್ಯರನ್ನು ಗ್ರಾಮದ ಹಿರಿಯರು ಸನ್ಮಾನಿಸಿದರು. ಸಂಬಂಧಪಟ್ಟ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸದಸ್ಯರು ಹಾಗೂ ಗ್ರಾಮಸ್ಥರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hattargi.
ಸರನ್ನ ಹಾಗೂ ಇನ್ನೋರ್ವ ಆತ್ಮೀಯ ಆತ್ಮೀಯರು ಮತ್ತು ನಮ್ಮ ಭಾಗದ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದಂತಹ ಮಾಂತೇಶಣ್ಣ ಮಗದುಮ್ ಅವರನ್ನ ಹಾಗೂ ನಮ್ಮ ಹುಕ್ಕೇರಿಯ ಎ ಡಬ್ಲ್ಯೂ ಆದಂಥ ವಂದಾಳಿ ಸಾಹೇಬರನ್ನ ಹಾಗೂ ದಂಗೆ ಸಾಹೇಬರನ್ನ ಹಾಗೂ ಆತ್ಮೀಯರಾದಂಥ ವಿಠಲ್ ಕಡಗಾವಿ ಅವರನ್ನ, ಜೋಮನಿಂಗನ ಪಟೋಳಿ ಅವರನ್ನ, ಈರಣ್ಣ ಕುರ್ಚಿ ಅವರನ್ನ, ಸಿದ್ದು ಕುರ್ಚಿ ಅವರನ್ನ ಹಾಗೂ ಹನುಮಂತನ ಗಾಡಿಯೊಡ್ಡವರನ್ನ ಹಾಗೂ ಇವತ್ತಿನ ಅವರಿವರನ್ನದೇ ನಮ್ಮ ಈ ಒಂದು ಕಾರ್ಯಕ್ರಮದ ಅಲ್ಲಿ ಆಸೀನರಾದಂಥ ಸಿದ್ದಣ್ಣ ಹಾಲ್ದರ್ಮಠ ಅವರನ್ನ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಸೋದರಿಯರು ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸನ್ಮಾನ್ಯ ಸದಸ್ಯನ ಬಂಧುಗಳನ್ನ ಮನದಲ್ಲಿ ನೆನೆಯುತ್ತಾ ಈ ಒಂದು ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭದ ಈ ಒಂದು ಪಂಚಾಯತಿಗೆ ಕಟ್ಟಡವನ್ನ ಕಟ್ಟಬೇಕು ಮತ್ತು ಈ ಒಂದು ಸುಸ ಸುಸಜ್ಜಿತವಾದ ಒಂದು ಗ್ರಾಮ ಪಂಚಾಯತಿಯನ್ನ ನಿರ್ಮಿಸಬೇಕೆಂಬ ಕನಸು ನಮ್ಮ ಎಲ್ಲ ಮೆಂಬರ್ಗಳಿಗೂ ನಮಗೂ ಕೂಡ ಇತ್ತು. ಇದೀಗ ಹೊಳೆನೂರು ಸರ್ ಹೇಳಿದ್ರು, ಸಾಹುಕಾರ ನಮ್ಮ ಎರಡು ಸಲ ನಮ್ಮ ಗ್ರಾಮ ಪಂಚಾಯತಿಗೆ ಆಗಮಿಸಿದ್ರು. ಎರಡು ಸಲ ಬಂದಾಗ ಒಳಗ್ ಕೂಡ್ಲಿಲ್ಲ, ಇಲ್ಲೇ ಹೊರಗೆ ಕೂತಿದ್ರು. ಅದಕ್ಕೂ ಕೂಡ ನಮಗೂ ಕೂಡ ಅದ ಒಂದು ಛಲ ಇತ್ತು. ಏನಪ್ಪಾ ಅಂತಂದ್ರೆ ಸಾಹುಕಾರ ಎರಡು ಸಲ ಬಂದಾಗ ಹೊರಗೆ ಕೂತು ಹೋದ್ರು, ಇನ್ನು ಅವ್ರು ಬಂದಾಗ ಅವರಿಗಾಗಿ ಒಂದು ಪ್ರತ್ಯೇಕ ಕೊಠಡಿಯನ್ನ ನಿರ್ಮಿಸಬೇಕನ್ನೋ ಉದ್ದೇಶ ಇಟ್ಟುಕೊಂಡ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರಿಗೂ ಕೂಡ ಒಂದು ನಾವು ಮ್ಯಾಲ ಕಟ್ಟು ಕೊಠಡಿಯನ್ನ ನಿರ್ಮಿಸಿದ್ದೇವೆ. ಅದರ ಜೊತೆಗೆ ಇವತ್ತ ಒಂದು ಬಹುದೊಡ್ಡ ಗ್ರಾಮ ಪಂಚಾಯತಿ ನಮ್ಮದು ಇಪ್ಪತ್ತೊಂಬತ್ತು ಮೆಂಬರ್ಗಳಿರುವಂತ ಮತ್ತು ಸನ್ಮಾನ್ಯ ಸದಸ್ಯನ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವಂತ ಇಪ್ಪತ್ತು ವರ್ಷಗಳ ಕಾಲ ನಡೆಯುತ್ತಿರುವಂತ ಈ ಒಂದು ಗ್ರಾಮ ಪಂಚಾಯತಿ. ಅದಕ್ಕಾಗಿ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಬೇಕು ಮತ್ತು ಇಲ್ಲಿರುವಂತ ಎಲ್ಲ ಒಂದು ಇಲ್ಲೇನೇ ನಮ್ಮ ಎಲ್ಲ ಆಸ್ತಿವಂತರಿದಾರ ಅವ್ರಿಗೆಲ್ಲರೂ ಕೂಡ ಅವರ ಆಸ್ತಿಗಳಿರ್ಬೋದು, ಅವರ ಒಂದು ಕಾಗದಪತ್ರಗಳು ಸುರಕ್ಷಿತವಾಗಿರ್ಬೇಕನ್ನೋಗೋಸ್ಕರ ಒಂದು ಸುಸಜ್ಜಿತವಾದ ಬಿಲ್ಡಿಂಗ್ ನಮಗೆ ಬೇಕಾಗಿತ್ತು. ಯಾಕಂದ್ರೆ ಇದು ಬಹಳಷ್ಟು ಒಂದು ಇಪ್ಪತ್ತು ವರ್ಷದಿಂದ ಹಳೆ ಕಟ್ಟಿದಂತ ಕಟ್ಟಡ.
ಇದೆ. ಈಗಾಗಲೇ ಹೊಳೆಪ್ಪನವರಾಗಲಿ ರವಿ ಅವರು ಹೇಳಿದ್ರು, ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಇಷ್ಟು ಸುಂದರ ಕಟ್ಟಡ ಇರ್ಲಿಕ್ಕಿಲ್ಲ, ಅದು ಪ್ರಥಮ ಹತ್ರಿಕೆಗೆ ಆಗಿರೋದು ನಮಗೆ ಕೂಡ ಹೆಮ್ಮೆ. ಯಾಕಂದ್ರೆ ಇದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ಇಂಥವು ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಆಗ್ಬೇಕಂತ ನಾವು ಬಯಸ್ತಾ ಇದ್ವಿ. ಇದು ಕಟ್ಲಿ ಕಟ್ಟಡ ಕಟ್ಟಲಿಕ್ಕೆ ಸುಮಾರು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ರವಿ ಅವರು, ಮಾದಿ ಅವರು, ಇನ್ನುಳಿದ ಅನೇಕ ನಾಯಕರು ತಮ್ಮದೇ ಸ್ವಂತ ಕಟ್ಟಡ ಅಂತ ಇದನ್ನು ಕಟ್ಟೋದ್ರಿಂದ ಈ ರೀತಿ ಇದು ಕಟ್ಟಡ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಇನ್ನು ಮುಂದೆ ಅಷ್ಟೇ ಅಚ್ಚುಕಟ್ಟಾಗಿ ಕಾರ್ಯವನ್ನು ಕೂಡ ನೆರವೇರಿಸಬೇಕಾಗ್ತದೆ. ಕಟ್ಟಡ ಸುಂದರವಾಗಿದೆ, ನಮ್ಮ ಆಡಳಿತ ಕೂಡ ಸುಂದರವಾಗಿರಬೇಕು. ಸರ್ಕಾರದ ಎಲ್ಲ ಯೋಜನೆಗಳು ಕೂಡ.